ಎಲ್ಲ ಆತ್ಮೀಯರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಈ ಒಂದು ಅವಧಿಯಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಮುಂದುವರಿಸೋಣ. ಹಿಂದಿನ ಅವಧಿಯಲ್ಲಿ ಪ್ರಮುಖವಾಗಿ ಇಪ್ಪತ್ತು ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿತ್ತು. ಈ ಒಂದು ಅವಧಿಯಲ್ಲಿ ಇಪ್ಪತ್ತೊಂದರ ನಂತರ ಪ್ರಶ್ನೆಗಳನ್ನ ಚರ್ಚೆ ಮಾಡುತ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಅಮೆರಿಕದಲ್ಲಿನ ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಯಾವುವು ಎಂಬ ಪ್ರಶ್ನೆ ಇದೆ. ನೋಡ್ರಿ, ಅಮೆರಿಕದಲ್ಲಿನ ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಯಾವುವು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಮಾಯಾ ಎಂಬುದು ಒಂದು ನಾಗರಿಕತೆ, ಇನ್ನೊಂದು ಅಸ್ಟೆಕ್ ಎಂಬುದು, ಇನ್ನೊಂದು ಇಂಕಾ ಎಂಬುದು ಅಮೆರಿಕ ಅಮೆರಿಕದಲ್ಲಿನ ಪ್ರಾಚೀನ ಕೊಲಂಬಿಯಾದ ಪ್ರಮುಖ ಮೂರು ನಾಗರಿಕತೆಗಳು ಆಗಿವೆ. ಇಪ್ಪತ್ತೆರಡು, ಅಮೆರಿಕದ ನಾಗರಿಕತೆಗೆ ಏನೆಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಅಮೆರಿಕದ ನಾಗರಿಕತೆಯನ್ನ ಕೊಲಂಬಿಯಾ ನಾಗರಿಕತೆ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ಮೂರು, ಮೆಕ್ಸಿಕೋದ ಯುಕಟೇನ್ ಪ್ರದೇಶದಲ್ಲಿನ ಅಮೆರಿಕದ ಇಂಡಿಯನ್ ಮೂಲ ನಿವಾಸಿಗಳನ್ನು ಏನೆಂದು ಕರೆಯಲಾಗುತ್ತಿತ್ತು ಎಂಬ ಪ್ರಶ್ನೆ ಇದೆ. ಮೆಕ್ಸಿಕೋದ ಯುಕಟೇನ್ ಪ್ರದೇಶದಲ್ಲಿನ ಅಮೆರಿಕದ ಇಂಡಿಯನ್ ಮೂಲ ನಿವಾಸಿಗಳನ್ನ ನಾವೇನ್ ಕರಿತೀವಿ? ಮಾಯ ಅಂತೇಳಿ ಕರಿತೀವಿ. ಇಪ್ಪತ್ನಾಲ್ಕು, ಮಾಯಾ ಸಮು ಸಮುದಾಯದ ಪ್ರಮುಖ ಭಾಷೆ ಯಾವುದು ಎಂಬ ಪ್ರಶ್ನೆ ಇದೆ. ಮಾಯಾ ಸಮಾಜದ ಸಮುದಾಯದ ಪ್ರಮುಖ ಭಾಷೆ ಯಾವುದು? ಇಕೋಟಿಕ್ ಎಂಬುದು ಅವರ ಪ್ರಮುಖ ಭಾಷೆಯಾಗಿತ್ತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಮಾಯದ ಕಲಾಕೃತಿಗಳನ್ನ ಏನೆಂದು ಕರೆಯಲಾಗುತ್ತದೆ ಅಂತೇಳಿ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಮಾಯದ ಕಾಲ ಕಲಾಕೃತಿಗಳನ್ನ ಸ್ಟೈಲಿಸ್ ಅಂತೇಳಿ ನಾವೇನ್ ಮಾಡ್ತೀವಿ? ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಹೀರೋಗ್ಲಿಫಿಕ್ ಬರವಣಿಗೆಯು ಯಾರ ಬರವಣಿಗೆ ಆಗಿತ್ತು ಎಂಬ ಪ್ರಶ್ನೆ ಇದೆ. ಈ ಬರವಣಿಗೆ ಮಾಯಾ ಸಮುದಾಯದ ಬರವಣಿಗೆ ಆಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಟೆನೋಚರರು ನಿರ್ಮಿಸಿಕೊಂಡ ನಗರ ಯಾವುದು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಟೆನೋಟಿಟ್ ಲಾನ್ ಎಂಬುವರು ಏನ್ ಮಾಡ್ತಾರೆ? ಆ ನಗರವನ್ನ ನಿರ್ಮಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ.
ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಅಷ್ಟೇಕರನ್ನು ಏನೆಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಅಷ್ಟೇಕರನ್ನು ನಾವೇನ್ ಕರಿತೀವಿ? ಟೇನೋಚರ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ನೀರಿನಿಂದ ಉದಯಿಸುವ ನಾಡು ಎಂದು ಯಾವ ನಗರವನ್ನ ಕರೆಯುತ್ತಾರೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಟೆನೋಟಿಟ್ ಲಾನ್ ಎಂಬ ನಗರವನ್ನ ನೀರಿನಿಂದ ಉದಯಿಸುವ ನಾಡಂತೇಳಿ ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂವತ್ತು, ಅಷ್ಟೇಕರ ಭಾಷೆ ಯಾವುದು ಎಂಬ ಪ್ರಶ್ನೆ ಇದೆ. ಅವರ ಭಾಷೆ ಯಾವುದು? ನಯುವಾ ಎಂಬುದು ಅವರ ಭಾಷೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ಅಷ್ಟೇಕರು ನಗರ ದ್ವೀಪದ ಸುತ್ತಲಿದ್ದ ಸಣ್ಣ ದ್ವೀಪಗಳನ್ನ ಕೃಷಿ ಭೂಮಿಯಾಗಿ ಪರಿವರ್ತಿಸಿಕೊಂಡಿದ್ದರು. ಅದಕ್ಕೆ ಏನೆಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ನಾವೇನ್ ಕರಿತೀವಿ? ಚಿನಪ್ ಅಂತೇಳಿ ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಇಂಕಾದ ಪ್ರಸಿದ್ಧ ದೊರೆ ಯಾರು ಎಂಬ ಪ್ರಶ್ನೆ ಇದೆ. ಅವರ ಪ್ರಸಿದ್ಧ ದೊರೆ ಯಾರು? ಟೋಪಿಕ್ ಎಂಬುವನು ಪ್ರಸಿದ್ಧ ದೊರೆಯಾಗಿದ್ದನು. ಇಂಕಾದ ಪ್ರಮುಖ ಕಟ್ಟಡಗಳು ಎಲ್ಲಿ ಕಂಡು ಬರುತ್ತವೆ ಎಂಬ ಪ್ರಶ್ನೆ ಇದೆ. ಅವರ ಪ್ರಮುಖ ಕಟ್ಟಡ ಎಲ್ಲ ಅಂತಂದ್ರೆ ಪೆರುವಿನಲ್ಲಿ ಅವರ ಕಟ್ಟಡಗಳು ಕಂಡು ಬರುತ್ತವೆ. ಪ್ರಶ್ನೆ ಸಂಖ್ಯೆ ಮೂವತ್ನಾಲ್ಕು, ಇಂಕಾದ ಬಹುಮುಖ್ಯ ಆರಾಧ್ಯ ದೈವ ಯಾವುದು ಎಂಬ ಪ್ರಶ್ನೆ ಇದೆ. ಅವರ ಪ್ರಮುಖ ಆರಾಧ್ಯ ದೈವ ಯಾವಂತಂದ್ರೆ ಸೂರ್ಯದೇವ. ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಆರನೆಯ ಶತಮಾನದಲ್ಲಿ ಮಧ್ಯ ಗಂಗಾ ನದಿ ಬಯಲಿನಲ್ಲಿ ಕಾಣಿಸಿಕೊಂಡ ಧರ್ಮಗಳು ಯಾವುವು ಎಂಬ ಪ್ರಶ್ನೆ ಇದೆ. ಆರನೇ ಶತಮಾನದಲ್ಲಿ ಮಧ್ಯ ಗಂಗಾ ನದಿ ಬಯಲಿನಲ್ಲಿ ಕಾಣಿಸಿಕೊಂಡಂತ ಪ್ರಮುಖ ಧರ್ಮಗಳು ಯಾವಂತಂದ್ರ ಒಂದು ಜೈನ, ಇನ್ನೊಂದು ಬೌದ್ಧ ಧರ್ಮ. ಜೈನ ಧರ್ಮದ ಮೊದಲ ತೀರ್ಥಂಕರು ಯಾರು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದ ಮೊದಲ ತೀರ್ಥಂಕರು ಯಾರಂತಂದ್ರ ಋಷಭನಾಥ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಜೈನ ಧರ್ಮದ ಇಪ್ಪತ್ತ್ ಮೂರನೆಯ ತೀರ್ಥಂಕರು ಯಾರು ಎಂಬ ಪ್ರಶ್ನೆ ಇದೆ. ಜೈನ ಧರ್ಮದ ಇಪ್ಪತ್ತ್ ಮೂರನೆಯ ತೀರ್ಥಂಕರು ಪಾರ್ಶ್ವನಾಥ. ಮೊದಲ ತೀರ್ಥಂಕ ಋಷಭನಾಥ, ಇಪ್ಪತ್ಮೂರು ಪಾರ್ಶ್ವನಾಥ. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಪಾರ್ಶ್ವನಾಥನ ತಂದೆಯ ಹೆಸರೇನು ಎಂಬ ಪ್ರಶ್ನೆ ಇದೆ. ಪಾರ್ಶ್ವನಾಥನ ತಂದೆಯ ಹೆಸರು ತಂದೆಯ ಹೆಸರು ಅಶ್ವಸೇನ. ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ತೀರ್ಥಂಕರು ಯಾರು? ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ತೀರ್ಥಂಕರು ಯಾರಂತಂದ್ರ ಮಹಾವೀರ.
ಪ್ರಶ್ನೆ ಸಂಖ್ಯೆ ನಲವತ್ತು, ಮಹಾವೀರನು ಎಲ್ಲಿ ಜನಿಸಿದನು ಎಂಬ ಪ್ರಶ್ನೆ ಇದೆ. ಮಹಾವೀರನು ಜನಿಸಿದ್ದು ವೈಶಾಲಿಯ ಕುಂಡಲ ಗ್ರಾಮದಲ್ಲಿ. ಎಲ್ಲಿ? ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಮಹಾವೀರನ ಜನನ ಆಗ್ತದ. ನಲವತ್ತೊಂದು, ಮಹಾವೀರನ ತಂದೆಯ ಹೆಸರೇನು? ಮಹಾವೀರನ ತಂದೆಯ ಹೆಸರು ಸಿದ್ಧಾರ್ಥ. ಓಕೆ, ಈ ಒಂದು ಅವಧಿಯಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಇಪ್ಪತ್ತೊಂದು ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಮುಂದಿನ ಒಂದು ಅವಧಿಯಲ್ಲಿ ಇಪ್ಪತ್ತೊಂದರ ನಂತರ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಆದಷ್ಟು ಈ ವಿಡಿಯೋನ ಎಲ್ಲ ಸ್ಪರ್ಧಾ ಮಿತ್ರರು ಮತ್ತು ವಿದ್ಯಾರ್ಥಿಗಳು ಆ ಶೇರ್ ಮಾಡಿ ಮತ್ತು ಫಾರ್ವರ್ಡ್ ಮಾಡಿ, ಲೈಕ್ ಮಾಡ್ರಿ. ಕೊನೆಗೆ ನನ್ನ ಚಾನೆಲ್ಗೆ ಆದಷ್ಟು ಬಹಳ ಜನರು ಸಬ್ಸ್ಕ್ರೈಬ್ ಅನ್ನ ಆಗಿ. Thank you, ನಮಸ್ಕಾರ.